ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಮಾರ್ಚ್ 1ಕ್ಕೆ PU ಹಾಗೆ ಮಾರ್ಚ್ 25ರಿಂದ SLC ಪರೀಕ್ಷೆ ಒಂದು ಅಂತಿಮ ವೇಳಾಪಟ್ಟಿ ಈಗ ತಾನೇ ಪ್ರಕಟವಾಗಿದೆ. ಇದು ಅಂತಿಮ ವೇಳಾಪಟ್ಟಿ ಮತ್ತು ಈ ಒಂದು ವೇಳಾಪಟ್ಟಿಯಲ್ಲಿ ಯಾವುದೇ ರೀತಿ ಚೇಂಜಸ್ ನೀವು ಕಾಣೋದಿಲ್ಲ. ಇಲ್ಲಿ ನಿತ್ಯ ಬೆಳಿಗ್ಗೆ 10:15ರಿಂದ 1:30ರವರೆಗೆ ಪರೀಕ್ಷೆ ನಡೆಯಲಿದೆ. ನೆನ್ಪಿಟ್ಕೊಳ್ಳಿ, ಇಲ್ಲಿ ಪ್ರತಿದಿನವೂ ಬೆಳಗ್ಗೆ 10:15ರಿಂದ ಪ್ರಾರಂಭವಾಗಿ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆ ನಡೆಯುತ್ತೆ. PUC ಮತ್ತು SLC ಪರೀಕ್ಷೆಗಳು ಎರಡೂ ಕೂಡ. ಓಕೆ, ನೋಡೋಣ ಬನ್ನಿ. ಇಲ್ಲಿ ಪ್ರಸಕ್ತ 2023-24ನೇ ಸಾಲಿನ ಒಂದು SLC ಮತ್ತು ದ್ವಿತೀಯ PUC ಪರೀಕ್ಷೆ ಇಲ್ಲಿ ಕೊನೆಯ ಒಂದು ವೇಳಾಪಟ್ಟಿ ಪ್ರಕಟವಾಗಿದೆ. ಹಾಗಾದರೆ ಯಾವ ದಿನದಂದು ಯಾವ ಒಂದು ಪರೀಕ್ಷೆ ಆಗುತ್ತೆ ಅನ್ನೋದು ನೋಡೋಣ. ಫಸ್ಟ್ SLC ವೇಳಾಪಟ್ಟಿ ನೋಡಿಬಿಡೋಣ. ಇಲ್ಲಿ ಮಾರ್ಚ್ 25ರಂದು ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್, ಸಂಸ್ಕೃತ ಒಂದು ವಿಷಯಕ್ಕೆ ಪರೀಕ್ಷೆ ನಡೆಯಲಿದೆ. ಮಾರ್ಚ್ 27ರಂದು ಸಮಾಜ ವಿಜ್ಞಾನ ಪರೀಕ್ಷೆ ನಡೆಯುತ್ತೆ. ಮಾರ್ಚ್ 30ರಂದು ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಪರೀಕ್ಷೆ ನಡೆಯಲಿದೆ. ಏಪ್ರಿಲ್ 2 ಗಣಿತ, ಸಮಾಜಶಾಸ್ತ್ರ ನಡೆಯುತ್ತೆ. ಏಪ್ರಿಲ್ 3 ವಿಶೇಷ ವೇತನ ಮಕ್ಕಳಿಗೆ ಸಂಬಂಧಿಸಿದ ಇಂಜಿನಿಯರಿಂಗ್ ಮತ್ತು ಕಂಪ್ಯೂಟರ್ ಸೈನ್ಸ್ ಇಲ್ಲಿ ನಡೆಯುತ್ತೆ. ನೆಕ್ಸ್ಟು ಏಪ್ರಿಲ್ 4ರಂದು ತೃತೀಯ ಭಾಷೆ Hindi, Kannada, English, Arabic, Persian, Urdu, Sanskrit, Konkani, Tulu ಈ ಒಂದು ವಿಷಯಕ್ಕೆ ಪರೀಕ್ಷೆ ನಡೆಯುತ್ತೆ. ಏಪ್ರಿಲ್ 6ರಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡಕ್ಕೆ ಇಲ್ಲಿ ಪರೀಕ್ಷೆ ನಡೆಯುತ್ತೆ. ಇವಾಗ ದ್ವಿತೀಯ PUC ವೇಳಾಪಟ್ಟಿಯನ್ನು ನೋಡಿಬಿಡೋಣ. ಮಾರ್ಚ್ 1ರಂದು ಕನ್ನಡ, ಅರಬಿಕ್ ಪರೀಕ್ಷೆ ನಡೆಯುತ್ತೆ. ಮಾರ್ಚ್ 4ರಂದು ಗಣಿತ ಶಿಕ್ಷಣ ನಡೆಯುತ್ತೆ. ಮಾರ್ಚ್ 5ರಂದು ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ ನಡೀತದೆ. ಮಾರ್ಚ್ 6 ಮಾಹಿತಿ ತಂತ್ರಜ್ಞಾನ, retail, health care and beauty wellness ನಡೀತೆ. March 7 ಇತಿಹಾಸ, ಭೌತಶಾಸ್ತ್ರ ನಡೀತದೆ. ಮಾರ್ಚ್ 9ರಂದು ಐಚ್ಛಿಕ ಕನ್ನಡ, ಲೆಕ್ಕ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ನಡೀತದೆ. ಮಾರ್ಚ್ 11 ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ ನಡೀತದೆ. ಮಾರ್ಚ್ 13 ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆ ನಡೆಯುತ್ತೆ. ಮಾರ್ಚ್ 15ರಂದು ಹಿಂದೂಸ್ತಾನಿ ಸಂಗೀತ, ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಮೂಲ ಗಣಿತ ನಡೀತದೆ. ಮಾರ್ಚ್ 16 ಅರ್ಥಶಾಸ್ತ್ರ ನಡೀತದೆ. ಮಾರ್ಚ್ 18ರಂದು ಭೂಗೋಳಶಾಸ್ತ್ರ, ಜೀವಶಾಸ್ತ್ರ ಪರೀಕ್ಷೆ ನಡೀತಿದೆ.
ಮಾರ್ಚ್ 20ರಂದು ಸಮಾಜ, ವಿದ್ಯುನ್ಮಾನಶಾಸ್ತ್ರ, ಗಣಿತ, ವಿಜ್ಞಾನ ಪರೀಕ್ಷೆ ನಡೀತದೆ. ಮಾರ್ಚ್ 21ರಂದು ಇಲ್ಲಿ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ್, ಫ್ರೆಂಚ್. ಮಾರ್ಚ್ 22ರಂದು ಹಿಂದಿ ಪರೀಕ್ಷೆ ಕೊನೆಯದಾಗಿ ನಡೆಯುತ್ತೆ. ಓಕೆ, ಮಾರ್ಚ್ 22ರಂದು PUC ಪರೀಕ್ಷೆಗಳು ಮುಗಿದ ನಂತರ ಮಾರ್ಚ್ 25ರ ನಂತರ 25ರಿಂದ ಇಲ್ಲಿ SLC ಪರೀಕ್ಷೆ ನಡೆಯುತ್ತೆ. ಓಕೆ, ಇದು ಅಂತಿಮ ವೇಳಾಪಟ್ಟಿ. ಈ ನಿಮಗೆ ಏನಾದರೂ PUC ಮತ್ತು SLC ವಿದ್ಯಾರ್ಥಿಗಳಿಗೆ important questions, passing package and scoring package ಪ್ರತಿಯೊಂದು ವಿಡಿಯೋಸ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.